ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ಹೊಸ ರೆಸಿಪಿ ಅವರಿಕಾಳು ಪಲ್ಯನ ನಮ್ಮ ಬಿಜಾಪುರ ಸ್ಟೈಲ್ದಾಗ ಅಗದಿ ಜವಾರಿ ಸ್ಟೈಲ್ದಾಗ ನಾವು ಹೆಂಗೆ ಮಾಡೀವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದ್ರೊಳಗೆ ಯಾವುದೇ ತರಹದ ಮಸಾಲ ಗಿಸಾಲ ಪೇಸ್ಟ್ ಮಾಡಿ ರುಬ್ಬಿ ನಾವೇನೂ ಹಾಕಿಲ್ಲ. ಅಗದಿ ಝಟ್ಪಟ್ಟಾಗಿ ಮಸ್ತಾಗಿ ರೊಟ್ಟಿ ಜೋಡಿ ಚಪಾತಿ ಜೋಡಿ ತಿನ್ನುವಂಗೆ ಪಲ್ಯ ಹೆಂಗೆ ಮಾಡೀವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿರಿ. ಅಗದಿ ಈಸಿ ಮೆಥಡ್ನಾಗ ನಾನಿವತ್ತು ಅವರಿಕಾಳ್ದ ಪಲ್ಯ ಮಾಡೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೋ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದ್ರದ್ದು ನೋಟಿಫಿಕೇಶನ್ ಬರ್ತೈತಿ, ಯಾವುದೋ ಅಡೆತಡೆ ಇಲ್ಲದೆ ನೀವು ವಿಡಿಯೋಸನ್ನು ನೋಡ್ಬೋದು. ಫಸ್ಟಿಗೆ ನೋಡಿರಿ ಸ್ನೇಹಿತರೆ, ಅವರಿಕಾಳನ್ನು ಈ ರೀತಿ ನಾನು ಚೆಂದಾಗಿ ಒಂದು 2-3 ವಿಸಲ್ದಷ್ಟು ಕುಕ್ಕರ್ನಾಗ ಸೀಟಿ ಮಾಡಿಕೊಂಡು ತೆಗೆದಿಟ್ಕೊಂಡಿನಿ. ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಟೊಮೆಟೊ ಇಷ್ಟು ತೊಗೊಂಡಿನಿ. ನೀವು ಇದನ್ನು ಚೆಂದಾಗಿ ಒಂದು 2 ಸೀಟಿ, 2 ಅಥವಾ 3 ಸೀಟಿ ಹೊಡ್ಸ್ಕೊಂಡ್ರೆ ಸಾಕು, ಅವರಿಕಾಳು ಮೆತ್ತಗೆ ಹಣ್ಣಗೆ ಕುದ್ದು ಬಿಡ್ತಾವೆ. ಆಮೇಲೆ ಅದು ಹೊಟ್ಟೆ ಒಡೆಯಂಗಿಲ್ಲ, ಅಂದ್ರೆ ಹಣ್ಣಗೆ ಪೂರಾ ಪೇಸ್ಟ್ ಆಗುವಂಗೆ ಕುದಿಯಂಗಿಲ್ಲ ಸ್ನೇಹಿತರೆ. ಸೊ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಒಂದು ಪ್ಯಾನ್ ಒಳಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಆಮೇಲೆ ತೊಗೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ನಾನು ಸುಮ್ಮನೆ ಒಂದು ಫ್ಲೇವರ್ಗಂತಲೇ ಹಾಕಿನಿ, ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕಿನಿ, ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿನಿ. ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಸರಳ ಐತಿ. ನಾವು ಯಾವುದೂ ರೀತಿ ಮಸಾಲ ಪೇಸ್ಟ್ ಆ ರೀತಿ ಏನೂ ಹಾಕ್ಕೊಂಡಿಲ್ಲ ಇದ್ರೊಳಗೆ. ರುಚಿಗೆ ತಕ್ಕಷ್ಟು ಉಪ್ಪು ಇದ್ರೊಳಗೆ ಹಾಕ್ಕೊಂಡಿನಿ. ಇದಿಷ್ಟೆಲ್ಲ ಹಾಕ್ಕೊಂಡ್ಮೇಲೆ ನೀವು ಇದನ್ನು ಚೆಂದಾಗಿ ಒಂದು 5 ನಿಮಿಷದಷ್ಟು ಇದನ್ನು ಫ್ರೈ ಮಾಡಬೇಕು. ಇದಾದಮೇಲೆ ನಾನು ಬಿಜಾಪುರದ ಮಸಾಲೆ ಖಾರ ಹಾಕ್ಕೊಂಡಿನಿ. ಮಸಾಲೆ ಖಾರ, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ ಸ್ನೇಹಿತರೆ. ಬೆಲ್ಲ ನಿಮಗೆ ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮ್ಯಾಟೊನ ಇದ್ರೊಳಗೆ ಹಾಕ್ಕೊಂಡು ಆ್ಯಡ್ ಮಾಡೀನಿ ಸ್ನೇಹಿತರೆ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನೀವು ಫ್ರೈ ಮಾಡ್ಕೊಂಡ್ರಂದ್ರೆ ನಮ್ಮದು ಗ್ರೇವಿ ಅಥವಾ ಒಂದು ಒಗ್ಗರಣೆ ರೆಡಿ ಆಗಿಬಿಡ್ತೈತಿ. ಇಷ್ಟು ಒಗ್ಗರಣೆ ರೆಡಿ ಆತಂದ್ರೆ ಸಾಕು ನೋಡ್ರಿ ಸ್ನೇಹಿತರೆ. ಇದ್ರೊಳಗೆ ನಾವು ಕುದಿಸಿಟ್ಕೊಂಡಿರುವಂಥ ಅವರಿಕಾಳು ಏನಿರ್ತೈತಲ್ಲ ಅದನ್ನು ಅಷ್ಟು ನೀವು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡು ಬಿಡ್ರಿ ಸ್ನೇಹಿತರೆ. ನೀರು ಸಮೇತನೇ ಆ್ಯಡ್ ಮಾಡ್ಕೊರಿ, ಯಾಕಂದ್ರೆ ಕುದಿಸಿದ ನೀರು ಇರ್ತಾವ, ಅದ್ರೊಳಗನ ಎಲ್ಲ ಅದ್ರದ್ದು ಮಹತ್ವ ಇರ್ತೈತಿ ನೋಡ್ರಿ ಸ್ನೇಹಿತರೆ. ಇಷ್ಟು ರುಚಿ ಆಕೈತಲ್ರಿ ಪಲ್ಯ, ಹೇಳ್ತೇನೆ ನಿಮಗಿದು. ರೊಟ್ಟಿ ಜೋಡಿ, ಚಪಾತಿ ಜೋಡಿ ಅಥವಾ ಅನ್ನದ ಜೊತೆನೂ ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ ಪಲ್ಯ ಇದು. ಇದ್ರೊಳಗೆ ನೋಡ್ರಿ ಇಷ್ಟು ಚಂದ ನೀವು ಒಗ್ಗರಣೆ ಹಾಕ್ಕೊಂಡು ಅವರಿಕಾಳು ಹಾಕ್ಕೊಂಡು ಒಂದು 10 ನಿಮಿಷ ಇದು ಒಂದು ಕುದಿ ಬರುವವರೆಗೂ ಇದು ಬಿಡಬೇಕು. ಆಮೇಲೆ ನಾನಿಲ್ಲೇ ಒಂದು ಚಮಚದಷ್ಟು ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪುಡಿ ಇದ್ರೊಳಗೆ ಹಾಕ್ಕೊಂಡಿನಿ. ನಿಮ್ಮ ಮನೆಯೊಳಗೆ ಫ್ರೆಶ್ ಹಸಿ ಕೊಬ್ಬರಿ ಇತ್ತಂದ್ರೆ ನೀವು ಅದನ್ನು ತುರಿದು ಹಾಕ್ಕೋಬೋದು. ನಾನಿಲ್ಲೇ ಒಣ ಕೊಬ್ಬರಿ ಪುಡಿ ಹಾಕ್ಕೊಂಡಿನಿ. ಆಮೇಲೆ ಗ್ರೇವಿ ಬರಲಿ ಅಂತೇಳಿ ಒಂದು 2 ಚಮಚದಷ್ಟು ಗಟ್ಟಿ ಮೊಸರು ಇದ್ರೊಳಗೆ ಹಾಕ್ಕೊಂಡಿನಿ. ಆಮೇಲೆ ಕೊತ್ತಂಬರಿ ಹಾಕಿ ನೋಡ್ರಿ ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು ನೋಡ್ರಿ, ನಿಮ್ಮದು ಬಿಸಿ ಬಿಸಿಯಾಗಿ ಮಸ್ತ್ ಗ್ರೇವಿ ಅಂತಾದ ಅವರಿಕಾಳು ಪಲ್ಯ ರೆಡಿ ಆಗಿಬಿಡ್ತೈತಿ ಸ್ನೇಹಿತರೆ. ಇದು ಎಲ್ಲ ಸೀಸನ್ಯಾಗೂ ಈ ಕಾಳು ಸಿಗಂಗಿಲ್ಲ, ಓನ್ಲಿ ಡಿಸೆಂಬರ್, ಜನವರಿ, ಫೆಬ್ರವರಿ ತನಕ ಅಷ್ಟೇ ನಮಗಿದು ಅವರಿಕಾಳು ಸಿಗ್ತೈತಿ. ಸೊ ಈ ಸೀಸನ್ಯಾಗ ಈ ಪಲ್ಯ ತಂದು ನೀವು ಮಾಡಿ ತಿಂದು ಹೆಂಗಾಯ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ, ಹೇಳ್ರಿ ಸ್ನೇಹಿತರೆ. ನಿಜವಾಗ್ಲೂ ನಮ್ಮ ಮನೆಯೊಳಗೆ ಎಲ್ಲರೂ ಈ ಪಲ್ಯ ಇಷ್ಟಪಟ್ರಿ ಸ್ನೇಹಿತರೆ. ಇಷ್ಟು ಟೇಸ್ಟಿಯಾಗಿತ್ತಲ್ರಿ, ಅಗದಿ ಉಪ್ಪ ಖಾರ ಗ್ರೇವಿ ರುಚಿ ರುಚಿಯಾಗಿ, ಹುಳಿ ಹುಳಿಯಾಗಿ, ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಮೊಸರು ಹಾಕೋದ್ರಿಂದ ಒಂಥರ ಕ್ರೀಮಿ ಫ್ಲೇವರ್ ಬರ್ತೈತಿ, ಆಮೇಲೆ ಗ್ರೇವಿ ಥರ ಬರ್ತೈತಿ. ಯೂಶ್ವಲಿ ಎಲ್ಲರೂ ಇದ್ರೊಳಗೆ ಒಂಥರ ಪೇಸ್ಟ್ ಮಾಡಿ ರುಬ್ಬಿ ಮಾಡಿ ಎಲ್ಲ ಹಾಕ್ತಾರೆ, ಅದು ಭಾಳ ಲೆಂದಿ ಪ್ರೊಸೆಸ್ ಆಗಿಬಿಡ್ತೈತಿ. ನಾನು ನಿಮ್ಗೆ ಅಗದಿ ಸರಳ ಪ್ರೊಸೆಸನ್ನು ತೋರಿಸೀನಿ. ಈ ಪಲ್ಯ ನಿಮಗೆ ಇಷ್ಟ ಆಗಿತ್ತು ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.